ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ದೊಡ್ಡದೇನಹಳ್ಳಿ ಗ್ರಾಮದಲ್ಲಿ ಜಮೀನಿನ ವಿಚಾರಕ್ಕಾಗಿ ದಲಿತ ಸಮುದಾಯದ ವ್ಯಕ್ತಿ ಚೌಡಪ್ಪ ಎಂಬುವನ ಮೇಲೆ ಬಿಲ್ಡರ್ ರವಿಕುಮಾರ್ ಎಂಬಾತ ಹಲ್ಲೆ ಮಾಡಿದ್ದು, ಹಲ್ಲೆಗೊಳಗಾಗಿರುವ ದಲಿತ ಸಮುದಾಯದ ವ್ಯಕ್ತಿ ಚೌಡಪ್ಪ ಹೊಸಕೋಟೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾರೆ. ರಾಮಮೂರ್ತಿ ನಗರದ ಬಿಲ್ಡರ್ ರವಿಕುಮಾರ್ ಎಂಬಾತ ದೊಡ್ಡದೇನಹಳ್ಳಿ ಗ್ರಾಮದಲ್ಲಿ ಜಮೀನನ್ನ ಖರೀದಿ ಮಾಡಿದ್ದು, ಅದರ ಪಕ್ಕದಲ್ಲಿರುವ ಚೌಡಪ್ಪ ಎಂಬುವರ ಜಮೀನನ್ನ ಸಹ ಒತ್ತುವರಿ ಮಾಡಿಕೊಂಡು ಮನೆ ಕಟ್ಟಿಕೊಂಡು ಕಾಂಪೌಂಡ್ ನಿರ್ಮಾಣ ಮಾಡಲು ಮುಂದಾಗಿದ್ದರು. ಈ ವಿಚಾರವಾಗಿ ಹಲವಾರು ಬಾರಿ ಗಲಾಟೆ ನಡೆದಿದ್ದು, ಈ ವಿಚಾರವಾಗಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ನ್ಯಾಯಾಲಯದಲ್ಲಿ ಸಹ ಪ್ರಕರಣ ಇದೆ. ಇದರ ನಡುವೆ ಚೌಡಪ್ಪ ಎಂಬುವರು ತಮ್ಮ ಜಮೀನಿಗೆ ಹೋಗಿ ಬರುವ ಸಂದರ್ಭದಲ್ಲಿ ಬಿಲ್ಡರ್ ರವಿಕುಮಾರ್ ಹಾಗೂ ಆತನ ಬೆಂಬಲಿಗರು ಚೌಡಪ್ಪನವರ ಮೇಲೆ ಹಲ್ಲೆ ಮಾಡಿದ್ದು, ಹಲ್ಲೆಗೊಳಗಾಗಿರುವ ಚೌಡಪ್ಪ ಹೊಸಕೋಟೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾರೆ. ಇನ್ನು ಈ ವಿಚಾರವಾಗಿ ಹಲವಾರು ದಲಿತ ಪರ ಸಂಘಟನೆಗಳು ತಾಲೂಕು ಆಸ್ಪತ್ರೆಗೆ ಭೇಟಿ ನೀಡಿ ಚೌಡಪ್ಪನವರ ಯೋಗಕ್ಷೇಮವನ್ನು ವಿಚಾರಿಸಿದರು. ಈ ಒಂದು ಸಂದರ್ಭದಲ್ಲಿ ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯರಾದ ಅಯ್ಯರ್ ನಾರಾಯಣಸ್ವಾಮಿರವರು ಮಾತನಾಡಿ, ಹೊಸಕೋಟೆ ತಾಲೂಕಿನಲ್ಲಿ ಈ ರೀತಿ ದಲಿತರ ಮೇಲೆ ದೌರ್ಜನ್ಯಗಳು ಸಾಕಷ್ಟು ನಡೆಯುತ್ತಿದೆ. ಪ್ರಮುಖವಾಗಿ ಚೌಡಪ್ಪ ಎಂಬುವರಿಗೆ ಸೇರಿದ ಜಾಗವನ್ನು ಒತ್ತುವರಿ ಮಾಡಿಕೊಂಡು ಬಿಲ್ಡರ್ ರವಿಕುಮಾರ್ ಅವರು ಕಾಂಪೌಂಡ್ ನಿರ್ಮಾಣ ಮಾಡಿಕೊಳ್ಳಲು ಮುಂದಾಗಿದ್ದರು. ಈ ವಿಚಾರವಾಗಿ ಗಲಾಟೆ ನಡೆದು ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟು ನ್ಯಾಯಾಲಯದಲ್ಲಿ ಪ್ರಕರಣ ಸಹ ಇದೆ. ಇದರ ನಡುವೆ ಏಕಾಏಕಿ ಈ ರೀತಿ ದಲಿತ ವ್ಯಕ್ತಿ ಚೌಡಪ್ಪ ಎಂಬುವರ ಮೇಲೆ ಹಲ್ಲೆ ಮಾಡಿರುವುದು ಸರಿಯಲ್ಲ. ಈ ವಿಚಾರವಾಗಿ ಪೊಲೀಸರು ನಮಗೆ ನ್ಯಾಯ ಕೊಡಿಸಬೇಕು ಎಂದು ಒತ್ತಾಯಿಸಿದರು.
ಹ್ಞೂ.
ಸ್ಟೇ ಮಾಡಿಸಿದ್ಯಾ?
ವೈ ಸ್ಟೇ ಮಾಡಿಸಿದ್ದೀನಿ, ವೈ ಎಸ್ ನಂಬರ್ ಹಾಕಿದ್ದೀನಿ.
ಹ್ಞೂ.
ಹಾಕಿ ನನ್ನ ಮಗನ ಆವಾಗ ಗಲಾಟೆ ಬಂದ, ವೈ ಎಸ್ ನಂಬರ್ ಯಾವನ್ ಹಾಕೋಣ ಅಂತ ಹೇಳ್ದ. ಆವಾಗ ಗಲಾಟೆ ಮಾಡಿದ್ದು, ಬಂದು ಕಂಪ್ಲೇಂಟ್ ಕೊಟ್ಟೆ ಅಲ್ಲಿ.
ಹ್ಞೂ.
ಎಸ್ ಪಿ ಹತ್ರ ಎಲ್ಲ ಮಾತಾಡಿದರು. ಆಗ ತಿರ್ಗಾ ಮತ್ತೆ ಬಂದು ನನ್ನ ಮಗನ ಈ
ಡಿ ವೈ ಎಸ್ಗೂ ಅವ್ರಿಗೂ ವಾರ್ನ್ ಕೊಟ್ಟರು.
ಎಲ್ಲ ವಾರ್ನಿಂಗ್ ಕೊಟ್ಟರು.
ಸ್ಟೇ ಕ್ಯಾನ್ಸಲ್ ಮಾಡ್ಕೊಂಬಂದ್ಬಿಟ್ಟು ಪೊಸಿಷನ್ಗೆ ಹೋಗು ಅಂತ ಹೇಳಿದರು.
ಹ್ಞೂ.
ರಾತ್ರಿ ಆರು ಗಂಟೆಗೆ ಸಮಯ ನೋಡಿ
ಬಾ ಒಳಗಡೆ ಬಾ, ನಾನು ಮೇಲೆ ಇದ್ದೀನಿ, ಬಾ ಆಯ್ಸು ಒಳಗೆ.
ಹ್ಞೂ.
ನನ್ನ ಅಟ್ಯಾಕ್ ಮಾಡಿ ಅಲ್ಲಿ ಮಚ್ಚುಗಳು ಲಾಂಗ್ ಎತ್ಕೊಂಬಂದು ಹೊಡ್ಯಕ್ಕೆ ಶುರು ಮಾಡಿದರು.
ಕೋಟೆ ತಾಲೂಕು ಜರ್ಗೇನಹಳ್ಳಿ ಹೋಬಳಿ ದೊಡ್ಡದೇನಹಳ್ಳಿ ಗ್ರಾಮ ಚೌಡಪ್ಪ. ಈತ ಇವ್ರ ತಾತ ಯಳಚಾಮನಹಳ್ಳಿ ಸರ್ವೆ ನಂಬರ್ ಹದಿನಾಲ್ಕರಲ್ಲಿ ನಾಲ್ಕು ಎಕರೆ ಜಮೀನು ಕೊಂಡಿದ್ದ, ಬಸರೆಡ್ಡಿ ಅಂತ ಅವ್ರ ಹತ್ರ ಜಮೀನು ಕೊಂಡಿದ್ರೆ ಏನಾಗಿತ್ತು, ಈ ಇವರು ವಾಸದಲ್ಲಿ ನೀಲಗಿರಿ ಹಾಕ್ಕೊಂಡಿದ್ರು. ಎರಡು ಎಕರೆ ಆ ಕಡೆ ಈ ಕಡೆ ಡಿವೈಡ್ ಆಯಿತು. ಹೆಂಗಂದ್ರೆ ರೋಡ್ ಬಂತು, ಡಿವೈಡ್ ಆದಾಗ ಈ ಕಡೆ ಡಿವೈಡ್ ಆದಮೇಲೆ ಈ ಕಡೆ ಬಂತು, ಆ ಕಡೆ ಬಂತು, ಸೆಂಟ್ರಲ್ ರೋಡ್ ಬಂದಾದಮೇಲೆ ಒಂದು ಎರಡು ಎಕರೆ ಇವ್ರು ವಾಸ ಮಾಡ್ತಾಯಿದ್ರು. ಎರಡು ಎಕರೆನೂ ವಾಸ ಮಾಡ್ತಾಯಿದ್ರೆ ಈ ರವಿಕುಮಾರ್ ಅಂತ ರಾಮಮೂರ್ತಿ ನಗರ ಅವ ಅವನು ಬಿಲ್ಡರ್, ಅಲ್ಲಿ ಒಂದು ಎಂಟು ಎಕರೆ ಜಮೀನು ಕೊಟ್ಟಿದ್ದಾನೆ ಪಕ್ಕದಲ್ಲಿ. ಜಮೀನು ಕೊಂಡವನು ಏನು ಮಾಡಿದಾನೆ, ಈತನ ಪುಸ್ತಲಾಯಿಸ್ಕೊಂಡು ಈತನಿಗೆ ಆಯಿತು ನಿಮ್ಮ ಜಮೀನು ಕೊಡು ಅಂದ್ರೆ ಈತನ ನಾನು ಕೊಡಲ್ಲ ಅಂತ ಹೇಳಿದ್ದಾನೆ. ಈತನ ಆಕ್ಸಿಡೆಂಟ್ ಆಗಿ ಹಾಸ್ಪಿಟ್ಲ್ಗೆ ಹೋಗಿದ್ದಾನೆ, ಕಾಲು ಆಕ್ಸಿಡೆಂಟ್ ಆಗಿದೆ. ಇದಾದ ಮೇಲೆ ಏನಾಗಿತ್ತು, ಆವ ರವಿಕುಮಾರ್ ಏನು ಮಾಡಿದಾನೆ, ಈತನ ಜಮೀನಿಗೂ ಸೇರಿ ಕಾಂಪೌಂಡ್ ಹಾಕಿಕೊಂಡು ಮನೆ ಕಟ್ಟಿದ. ಮನೆ ಕೊಟ್ಟಾದ್ಮೇಲೆ ಈತನ ಹಾಸ್ಪಿಟ್ಲಿಂದ ಬಂದಾದ್ಮೇಲೆ ಕೇಳೋಕೆ ಹೋಗಿದ್ದಾನೆ, ಅವಾಗ ಅಟ್ಯಾಕ್ ಮಾಡಿ ಹೊಡೆದಿದ್ದಾನೆ. ಹೊಡೆದಾದ್ಮೇಲೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಅವ್ರೇನು ಮಾಡಿದ್ದಾರೆ, ನೀನು ಸ್ಟೇ ತಗೊಂಬ ಅಂತ ಹೇಳಿದ್ದಾರೆ. ಈತನ ಕೋರ್ಟಿಂದ ಸ್ಟೇ ತಗೊಂಬಂದಿದ್ದಾನೆ.
ಸ್ಟೇ ತಗೊಂಬಂದಾಗ ರವಿಕುಮಾರ್ಗೆ ಡಿ ಎಸ್ ಪಿ ಮತ್ತು ಅಶೋಕ್ ಅವರು ಸರ್ಕಲ್ ಇನ್ಸ್ಪೆಕ್ಟ್ರು ವಾರ್ನಿಂಗ್ ಮಾಡಿ, ಏ ನೋಡಪ್ಪ ಅದನ್ನ ಸ್ಟೇ ಇದೆ, ನೀ ಆ ಜಮೀನಿಗೆ ಹೋಗ್ಬೇಡ, ಸ್ಟೇ ಕ್ಯಾನ್ಸಲ್ ಮಾಡ್ಕೊಂಡು ಬೇಕಾದ್ರೆ ಇದು ಮಾಡು ಅಂತೇಳಿ ಇಬ್ಬರು ಸರ್ವೆ ಮಾಡಿರಿ ಜಾಗನ ಅಂತೇಳಿ ಹೇಳಿದ್ದಾರೆ. ಬಂದೋಬಸ್ತ್ ಮಾಡಿ ಅವನಿಗೆ ತಿಳಿ ಹೇಳಿ ಕಳಿಸಿದರು.
ಆದರೂ ಕಟ್ಟಿದ್ದಾನೆ.
ಈ ಕಳಿಸಿ ಆದಮೇಲೆ ಸ್ಟೇ ಇದ್ದರೂ ಕೂಡ ಅವನು ಮನೆಯನ್ನು ಅಲ್ಲಿ ಕೆಲಸ ಮಾಡ್ತಾನೆ ಇದ್ದ. ಈತ ಹೋಗಲಿಲ್ಲ ಜಾಗಕ್ಕೆ, ಸ್ಟೇ ಮಾಡಿದ್ದೀನಿ ಅಂದ್ಬಿಟ್ಟು. ಆಗ ಏನು ಮಾಡಿದ್ದಾರೆ, ತಹಸೀಲ್ದಾರ್ಗೆ ಈಗ ನಾನು ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯನಾಗಿರೋದ್ರಿಂದ ನನ್ನ ಗಮನಕ್ಕೆ ಬಂದಾಗ ನಾನು ಜಿಲ್ಲಾ ಜಾಗೃತಿ ಸಮಿತಿಯಲ್ಲಿ ಮೀಟಿಂಗಲ್ಲಿ ಪ್ರಸ್ತಾಪನೆ ಮಾಡಿದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಡಿ ಎಸ್ ಪಿಗೆ ತಹಸೀಲ್ದಾರ್ಗೆ ಹೇಳಿದರು ಏನಂತ, ನೋಡ್ರಿ ಇಮಿಡಿಯೇಟ್ಲಿ ಅದನ್ನು ಪೊಸಿಷನ್ಗೆ ಹೋಗಿ ಅದನ್ನು ಸರ್ವೆ ಮಾಡಿ ಅವರಿಗೆ ಜಮೀನು ಬಿಡಿಸ್ಕೊಟ್ಟು ಯಾರು ಅವನಿಗೆ ತಪ್ಪಿತಸ್ಥರೋ ಅವನ ಕ್ರಮ ಕೈಗೊಳ್ಳಿ ಅನ್ನೋದು. ಅಲ್ಲಿಂದ ಬಂದಾದ್ಮೇಲೆ ಏನು ಮಾಡಿದೆ ರವಿಕುಮಾರ್ ಅವನು ಈತನ ಮಚ್ಚೆತ್ಕೊಂಡು ಓಡಾಡಿದ್ದಾನೆ. ಮಚ್ಚೆತ್ಕೊಂಡು ಓಡಾಡಿ ನನ್ನ ಮಗ ನೀನು ಜಮೀನಕ್ಕೆ ಬಂದು ಸಾಯಿಸ್ಬಿಡ್ತೀನಿ, ನೀನು ಅಲ್ಲಿ ಇಲ್ಲಿ ಹೋದ್ರಿ ಅಂತ ಅದು ಹೇಳಿದ್ದಾನೆ. ನಾವು ತಹಸೀಲ್ದಾರಿಗೆ ಬಂದು ಮಾತಾಡಿ ತಹಸೀಲ್ದಾರ್ ಗಮನ ಕೊಟ್ಟು ಆಮೇಲೆ ತಹಸೀಲ್ದಾರ್ ಗೆರವು ಮಾಡಿದ್ವಿ. ಗೆರವು ಮಾಡಾದಮೇಲೆ ತಹಸೀಲ್ದಾರು ಆರ್ ಐಗೆ ರಿಪೋರ್ಟ್ ಮಾಡಿ ಹೋಗಿ ಇನ್ಸ್ಪೆಕ್ಷನ್ ಮಾಡಿ ಅಂತ ಹೇಳಿದರು. ಆರ್ ಐ ಅವರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದಾಗ ಆಯಿತು ಸರ್ ಸರ್ವೆಗೆ ಹಾಕಿ ಅಂದರು. ಸರ್ವೆಗೆ ಹಾಕಿ ಈತ ಚೌಡಪ್ಪ ನಿನ್ನೆ ಒಂದು ಮೂರು ನಾಲ್ಕು ಗಂಟೆ ಇರ್ಬೋದು ಅಷ್ಟೊತ್ತಲ್ಲಿ, ಹಾಂ ಆರು ಗಂಟೆ ಸರ್ವೆ ರಿಪೋರ್ಟು ಕಟ್ಟು ಅರ್ಜಿ ಹಾಕಿದ ಮೇಲೆ ತೊಗೊಂಡು ಊರಿಗೆ ಹೋಗೋ ಟೈಮಲ್ಲಿ ಆ ಅದೇ ದಾರಿಯಲ್ಲಿ ಹೋಗ್ಬೇಕಾತ.
ಇಲ್ಲ, ಐದು ಆರು ಗಂಟೆ.
ಊರಿಗೆ ಹೋಗೋ ಟೈಮಲ್ಲಿ ಏನು ಮಾಡಿದ್ದಾರೆ, ಇವರು ಅಟ್ಯಾಕ್ ಮಾಡಿಬಿಟ್ಟು ಆತನ ಹೊಡೆದು, ಇದೇ ಥರ ನಿಂದು ಕಾಲು ಮೊದಲು ಆಪ್ರೇಷನ್ ಆಗಿದ್ದು, ಬೋಳಿ ನನ್ನ ಮಗನೇ ಕಾಲಿದ್ರೆ ನೀನು ಹೋರಾಡ್ತೀಯ ಅಂತೇಳಿ ಆತನ ಕಾಲೆಲ್ಲ ತುಳಿದು ದೊಣ್ಣೆಯಲ್ಲಿ ಒಡೆದು ಆತನ ಜಾತಿ ನಿಂದನೆ ಮಾಡಿ ಭಾಳ ಹಲ್ಲೆ ಮಾಡಿದ್ದಾರೆ.
ಡಾಕ್ಯುಮೆಂಟ್.
ಆಮೇಲೆ ಆತನ ಹತ್ರ ಇರ್ತಕ್ಕಂಥ ಕೆಲವು ದಾಖಲೆಗಳು, ಎವಿಡೆನ್ಸ್ ದಾಖಲೆಗಳೆಲ್ಲ ಕಿತ್ಕೊಂಡು ಇದು ಮಾಡಿದ್ದಾನೆ. ಈತ ತಪ್ಪಿಸ್ಕೊಂಡು ಹೋಗ್ಲಿಕ್ಕಾಗದ ಎತ್ತಿ ಈತನ ಒಂದು ಜಮೀನಲ್ಲಿ ಬಿಸಾಕಿದ್ದಾರೆ. ಈತನ ಸತ್ತೋದ್ನಂತೇಳಿ ತಿಳ್ಕೊಂಡು ಹೋಗಿದ್ದಾರೆ ಅವರು. ಆಮೇಲೆ ಈತ ಏನು ಮಾಡಿದ್ದಾನೆ, ಈ ಸಾ ದಾರಿಯಲ್ಲಿ ಹೋಗೋರು ಯಾರು ಎತ್ತು ತೊಗೊಂಬಂದು ಗಾಡಿ ಕಿತ್ತು ಬೇರೆ ಅವನು ಕಾಂಪೌಂಡಲ್ಲಿ ಹಾಕ್ಕೊಂಡಿದ್ದಾನೆ ಅವನು.
ಗಾಡಿ ಕಿತ್ಕೊಂಡು.
ಮತ್ತು ಅವನೇ ಹೋಗಿ ಸ್ಟೇಷನ್ ಕಂಪ್ಲೇಂಟ್ ಮಾಡಿದ್ದಾನೆ ಅಂತ ನಾನು ನಮ್ಮ ಜಮೀನಲ್ಲಿ ಬಂದು ಗಿಡಗಳು ಕೀಳ್ತಾ ಇದ್ದ, ಆ ರೀತಿ ಮಾಡಿ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಸ್ಟೇಷನಲ್ಲಿ. ಈಗೇನು ಹೇಳ್ತಾರೆ ಪೊಲೀಸ್ ನಾವು ಫೋನ್ ಮಾಡ್ರಿ ಹೇಳ್ತಾರೆ, ಸಿವಿಲ್ ಡಿಸ್ಟ್ರಿಬ್ಯೂಟು ನೀವೆಲ್ಲ ಯಾಕೆ ಅದು ಮಾಡ್ತೀರಿ ಅಂತ. ನಾನು ಹೇಳೋದು ಇಷ್ಟೇ ಪೊಲೀಸ್ ಇಲಾಖೆಗೆ ಮತ್ತು ರೆವಿನ್ಯೂ ಇಲಾಖೆಗೆ ಹೇಳಿದ್ದಾರೆ, ನೀವು ಯಾಕೆ ಈ ಥರ ಮೀನಾಮೇಷ ಎಣಿಸ್ತೀರಿ? ಇವತ್ತು ರೆವಿನ್ಯೂ ಇಲಾಖೆಯಲ್ಲಿ ಯಾಕೆ ಅವರು ತಹಸೀಲ್ದಾರ್ ರೆವಿನ್ಯೂ ಅವರು ತಪ್ಪು ಮಾಡಿದಕ್ಕೋಸ್ಕರ ಇವತ್ತು ದಲಿತರ ಮೇಲೆ ರೈತರ ಮೇಲೆ ಹಲ್ಲೆ ನಡೀತಾ ಇದೆ. ಆ ಹಲ್ಲೆ ನಡೆದ ತಕ್ಷಣ ಪೊಲೀಸರು ಕಂಪ್ಲೇಂಟ್ ಮಾಡಿದ್ರೆ ಪೊಲೀಸ್ನವರು ಬಿಲ್ಡರ್ ಜೊತೆ ಮಾತಾಡ್ತಾರೆ. ನಾನು ಒಂದು ದಿವಸ ನಮ್ಮ ಸಂಘಟನೆ ಮುಖಂಡರೆಲ್ಲ ಸೇರಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡಬೇಕಾದಾಗ ಇದೇ ವಿಚಾರದಲ್ಲಿ ಆ ಬಿಲ್ಡರ್ ಬಂದಾಗ ಪೊಲೀಸ್ನವರು ಅವ್ನು ಚೇರಾಗಿ ಕುಳಿಸ್ತಾರೆ. ಅವನಿಗೆ ಅವನೊಬ್ಬ ಆರೋಪಿ, ಅವನು ಒಬ್ಬ ಬಿಲ್ಡರ್ ಆರೋಪಿ, ಅವ್ನು ಚೇರಾಗಿ ಕುಳಿಸ್ತಾರೆ ಅಂದರೆ ಇನ್ನು ಎಷ್ಟು ಮಾರ ಇನ್ನು ಎಷ್ಟು ಮಟ್ಟಿಗೆ ಇವ್ರಿಗೂ ಜನರಿಗೆ ಮತ್ತು ಬಡವರಿಗೆ ಮತ್ತು ದಲಿತರಿಗೆ ರೈತರಿಗೆ ನ್ಯಾಯ ಕೊಡ್ತಾರಂತ ಒಂದು ಪ್ರಶ್ನೆಯಾಗಿದೆ ನಮಗೆ. ನಮ್ಮ ಹೊಸಕೋಟೆಯಲ್ಲಿ ಇರ್ತಕ್ಕಂಥದ್ದು ಅಶೋಕ್ ಅವರು ಅದು ಏನು ಕೆಲಸ ಮಾಡ್ತಾರೋ ನನಗೆ ಗೊತ್ತಿಲ್ಲ. ಏನಂದರೆ ಈಗ ಆತನ ಪಾಪ ಜೀವನ ಎಲ್ಲೋ ಇದ್ಕೊಂಡು ಓಡಾಡ್ತಾ ಇದ್ದ, ಅಲ್ಲಿಗೆ ಕೇಸ್ ಹಾಕಬಾರ್ದು ನಮ್ಮವರು, ಕಷ್ಟ ಆಗ್ತದೆ ಈ ತಾಲೂಕಿನಲ್ಲಿ ಅಂಥೇಳಿ ನಾನು ಕಣ್ ಖಂಡಿಸ್ತಾ ಇದ್ದೀನಿ. ಉದಾಹರಣೆ ಏನಪ್ಪ ಅಂದರೆ ಈ ಚೌಡಪ್ಪನಿಗೆ ನ್ಯಾಯ ಕೊಡಿಸ್ಬೇಕು ಒಂದು, ಆತನಿಗೆ ಏನು ಅನ್ಯಾಯ ಆಗಿದೆ ಅವರಿಗೆ ಹತ್ತು ಲಕ್ಷ ಪರಿಹಾರ ಕೊಡಬೇಕು, ಆತ ಅವನ ಮೇಲೆ ಕ್ರಿಮಿನಲ್ ಕೇಸ್ ಆಗಬೇಕು ಮತ್ತು ಅಟ್ರಾಸಿಟಿ ಕೇಸ್ ಆಗಬೇಕು.
ಜಮೀನು.
ತಾಲೂಕಿನಲ್ಲಿ ಇಂಥ ಮ ಘಟನೆಗಳು ಮರು ಮತ್ತೆ ಮರುಕಳಿಸಬಾರ್ದು ಅಂತೇಳಿ ನಾನು ಇವತ್ತು ಒತ್ತಾಯ ಮಾಡ್ತೇನೆ.